thank you ಧಾರವಾಡ ಜಿಲ್ಲಾ ಸಾರ್ವಜನಿಕ ಗಣೇಶೋತ್ಸವಗಳ ಪ್ರತಿಷ್ಠಾಪನಾ ಸಮಿತಿಯ ವತಿಯಿಂದ ಇಂದು ಸಭೆ ಕರೆದು ಈ ಸಭೆಯಲ್ಲಿ ನಿರ್ಣಯಿಸ ವಿಷಯ ಗಣೇಶೋತ್ಸವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಸೌಂಡ್ ಸಿಸ್ಟಮ್ ರೇಂಜ್ ಅನ್ನ ಕಡಿಮೆ ಮಾಡಬೇಕು ಹತ್ತು ಗಂಟೆಗೆ ಬಂದ್ ಮಾಡಬೇಕಂತಕ್ಕಂತ ನಿರ್ಬಂಧವನ್ನ ಹೇರಿದ್ದಾರ ಆ ನಿರ್ಬಂಧವನ್ನ ತೆರವುಗೊಳಿಸಬೇಕಂತ ಒತ್ತಾಯ ಮಾಡ್ತಾ ಈ ಸಭೆಯನ್ನ ಕರೆಯಲಾಗಿತ್ತು ಇವತ್ತು ಪೊಲೀಸ್ ಇಲಾಖೆ ಇರಬಹುದು ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಕಳಕಳಿಯ ಮನವಿ ಏನಂದ್ರೆ ನೀವು ಮಾಡಿರತಕ್ಕಂತ ಹತ್ತು ಗಂಟೆ ಸಮಯ ನಿರ್ಬಂಧವನ್ನ ತೆರವುಗೊಳಿಸಬೇಕು ಕಾರಣ ಇಷ್ಟೇ ಇವತ್ತು ಬೆಳಿಗ್ಗೆ ಆರರಿಂದ ರಾತ್ರಿ ಹತ್ತರವರೆಗೆ ಇವತ್ತು ಸೌಂಡ್ ಸಿಸ್ಟಮನ್ನು ರೇಂಜನ್ನು ಫಿಫ್ಟಿ ಫೈ ಡಿ ಬಿಗೆ ಇರ್ತಕ್ಕಂಥದ್ದು ರಾತ್ರಿ ಹತ್ತರ ನಂತರ ಹತ್ತರ ನಂತರ ಬೆಳಗಿನ ಆರರವರೆಗೆ ಫಾರ್ಟಿ ಫೈ ಡಿ ಬಿ ಮಾಡಲಿಕ್ಕೆ ಅವಕಾಶ ಇವತ್ತು ಕಾನೂನಲ್ಲಿದೆ ಅಲ್ಲದೆ ಇದರ ಜೊತೆಗೆ ವಿಶೇಷ ಸಂದರ್ಭದಲ್ಲಿ ವಿಶೇಷ ಸಂದರ್ಭದಲ್ಲಿ ಸಹಿತ ಇವತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ಫೆಸ್ಟಿವ್ ಇರ್ಬೋದು ಅಥವಾ ರಿಲೀಜಿಯಸ್ ಪ್ರೋಗ್ರಾಮ್ ಇರ್ಬೋದು ಅಂದರೆ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು ಹಬ್ಬ ಹರಿದಿನಗಳಲ್ಲಿ ವಿಶೇಷ ಸಂದರ್ಭದಲ್ಲಿ ಅನುಮತಿ ಕೊಡಲಿಕ್ಕೆ ಒಂದು ಅವಕಾಶ ಇರೋದರಿಂದ ಇವತ್ತು ನೀವು ಏನು ಸುಪ್ರೀಂ ಕೋರ್ಟಿನ ಆದೇಶವನ್ನು ಹೇಳ್ತೀರಿ ಇವತ್ತು ಅದೇ ಆದೇಶದಲ್ಲಿ ಇರತಕ್ಕಂಥ ಮಾತು ಏನಂದರೆ ವಿಶೇಷ ಸಂದರ್ಭದಲ್ಲಿ ಅವಕಾಶವನ್ನು ಕೊಡಬೇಕಾಗಿರ್ತಕ್ಕಂಥದ್ದಿದೆ ಹೀಗಾಗಿ ಇದು ಹಬ್ಬ ವಿಶೇಷ ಸಂದರ್ಭ ಅಂತ ಪರಿಗಣಿಸಿ ಇವತ್ತು ಹತ್ತು ಗಂಟೆಗೆ ಏನು ಸಮಯ ನಿರ್ಬಂಧಗೊಳಿಸಿ ಮಾಡಿದ್ದೀರಿ ಅದನ್ನು ತೆರವುಗೊಳಿಸಿ ನಮಗೆ ಹೆಚ್ಚಿನ ಕಾಲಾವಕಾಶ ಗಣೇಶೋತ್ಸವ ಸಂದರ್ಭದಲ್ಲಿ